ಶ್ರೀ ಅಂಜನಾದೇವಿಯೈ ನಮಃ. ಮೇಷರಾಶಿ ಸೆಪ್ಟೆಂಬರ್ ತಿಂಗಳ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ತೈದು. ಒಂದು ವರ್ಷದಿಂದ ಕಾಯುತ್ತಿದ್ದ ಸಮಯ ಬಂತು, ಅತ್ಯಂತ ಶುಭ ಫಲ ಇದೆ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕ್ ಅನ್ನು ಕೊಡಿ ಹಾಗೂ ಶೇರ್ ಅನ್ನು ಮಾಡಿ ಹಾಗೂ ನಮ್ಮ astrology Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಸುಬ್ರಹ್ಮಣ್ಯ ಎಂದು ಕಾಮೆಂಟ್ ಮಾಡಿ. ಸುಬ್ರಹ್ಮಣ್ಯನನ್ನ ಈ ತಿಂಗಳಿನಲ್ಲಿ ಆರಾಧನೆಯನ್ನು ಮಾಡಿದ್ರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗತ್ತೆ. ವಿಶೇಷವಾಗಿ ಈ ತಿಂಗಳಿನಲ್ಲಿ ನಿಮ್ಮ ಮನಸ್ಥಿತಿ ಹೇಗಿದೆ ಅನ್ನೋದನ್ನ ನೋಡೋಣ ಬನ್ನಿ. ಅತಿಯಾದಂತಹ ಊಹಾ ಶಕ್ತಿ ಮತ್ತು ಬಹಳಷ್ಟು ಯೋಚನೆಗಳು ಇರ್ತಕ್ಕಂಥದ್ದು ಮತ್ತು ಬಹಳಷ್ಟು ನಿಮ್ಮ ದೇಹದಲ್ಲಿ ನೀವು ಅಧಿಕವಾದಂಥ ಉಷ್ಣವು ಕೂಡ ಹೆಚ್ಚಾಗುವಂತಹ ಸಾಧ್ಯತೆ ಇದೆ ಮತ್ತು ಬಹಳ ಶ್ರದ್ಧೆಯಿಂದ ಕೆಲಸವನ್ನು ಮಾಡ್ತೀರಾ, ಬಹಳಷ್ಟು ಚೇತರಿಕೆಯನ್ನ ಚೇತರಿಕೆಯಿಂದ ಇರುತ್ತೀರಾ, ಬಹಳಷ್ಟು ರೀತಿಯಾದಂಥ ಪ್ರಯತ್ನವನ್ನ ಪಡ್ತಾ ಇರ್ತೀರಾ. ಸುಮ್ಮನೆ ಅಂತೂ ಕೂರುವಂಥ ಮಕ್ಕಳು ನೀವಲ್ಲ, ಪ್ರಯತ್ನವನ್ನ ಮಾಡ್ತಾನೆ ಇರ್ತೀರಾ. ಬುದ್ಧಿಗೆ ಏನಾದ್ರೂ ಒಂದು ಕೆಲಸವನ್ನ ಕೊಡ್ತಾನೆ ಇರ್ತೀರಾ, ಕೆಲಸ ಕೊಡಬೇಕು ಅಂತ ಅನ್ಕೊಂತಾ ಇರ್ತೀರಾ. ಆ ರೀತಿಯಾದಂಥ ಮನಸ್ಥಿತಿ ನಿಮ್ಮದಾಗಿರ್ತಕ್ಕಂಥದ್ದು. ಬಹಳಷ್ಟು ಆ ಪಟ್ ಹಿಡಿದಂತಹ ಒಂದು ಕೆಲಸವನ್ನ ಪಟ್ಟು ಹಿಡಿದು ಅದನ್ನ ಚೇಸ್ ಅಂತ ಏನ್ ಹೇಳ್ತಾರೆ, ಬಿ ಚೇಸಿಂಗ್ the dream ಅಂತ ಹೇಳ್ತಾರಲ್ಲ, ಆ ರೀತಿಯಲ್ಲಿ ನೀವು ಅದನ್ನ ಪ್ರಯತ್ನವನ್ನ ಮಾಡಿ ಅದರ ಬೆನ್ನ ಹಿಂದೆ ಬಿದ್ದು ಅದನ್ನ ಪಡೆದುಕೊಳ್ಳುವಂತಹ ಸಾಮರ್ಥ್ಯ ನಿಮ್ಮದಾಗಿರುತ್ತದೆ. ಇದು ನಿಮ್ಮ ಒಂದು ಗುಣಲಕ್ಷಣ. ಇನ್ನ ನಿಮ್ಮ ಒಂದು ಆ ನಿಮ್ಮ ಒಂದು ಕೆಲಸ ಕ್ಷೇತ್ರದಲ್ಲಿ ನೋಡಿದಾಗ ವಿಶೇಷವಾಗಿ ನಿಮ್ಮ ಕೆಲಸದಲ್ಲಿ ಬಹಳಷ್ಟು ರೀತಿಯಾದಂಥ ಲಾಭಕರವಿದೆ, ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಮತ್ತು ಬಹಳಷ್ಟು ಆ ಒಂದು ವರ್ಷದಿಂದ ಸ್ವಲ್ಪ ಪ್ರಮೋಷನ್ಸ್ಗಳಿಗೆಲ್ಲ ನೀವು ಬಹಳಷ್ಟು ಕಾಯ್ತಾ ಇದ್ರಿ. ಆ ಪ್ರಮೋಷನ್ಸು ನಿಮಗೆ ಶ್ರಮಕ್ಕೆ ತಕ್ಕಂಥ, ನೀವೇನು ಒಂದು ವರ್ಷದಲ್ಲಿ ಶ್ರಮವನ್ನು ಪಟ್ಟಿರ್ತೀರಲ್ಲ, ಆ ಶ್ರಮಕ್ಕೆ ತಕ್ಕಂಥ ಒಂದು ಪ್ರತಿಫಲ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ. ಹೊಸ ಯೋಜನೆಗಳು ಆರಂಭವಾಗುವಂತಹ ಸಾಧ್ಯತೆ ಇದೆ, ಹೊಸ ಹೊಸ ಜವಾಬ್ದಾರಿಗಳು ಬರುವಂತಹ ಸಾಧ್ಯತೆ ಇದೆ, ಕೆಲಸದಲ್ಲಿ ದೊಡ್ಡ ನಿರ್ಣಯವನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಬಹಳಷ್ಟು ಚರ್ಚೆಯನ್ನ ಮಾಡಿ ಇನ್ನೊಬ್ಬರ ಒಟ್ಟಿಗೆ ಸಲಹೆಯನ್ನ ಪಡೆದುಕೊಂಡು ಕೆಲಸವನ್ನ ಮಾಡುವಂಥ ವ್ಯಕ್ತಿತ್ವ ನಿಮ್ಮದಾಗಿರುತ್ತದೆ. ಇದು ಕೆಲಸದ ಕ್ಷೇತ್ರದಲ್ಲಿ. ನಿಮ್ಮ ಒಂದು ಹಣಕಾಸಿನ ವಿಷಯದಲ್ಲಿ ನೋಡಿದಾಗ ವಿಶೇಷವಾಗಿ ಆ ಬಹಳಷ್ಟು ರೀತಿಯಾದಂಥ ಹೆಚ್ಚು ಲಾಭವನ್ನು ತಂದುಕೊಡುವಂಥ ಸಾಧ್ಯತೆ ಇದೆ. ಆದಷ್ಟು ಸ್ವಲ್ಪ ಅಧಿಕವಾದಂಥ ಖರ್ಚುಗಳನ್ನು ಅವಾಯ್ಡ್ ಮಾಡಿ, ಯಾಕೆಂದರೆ ಹಣಕಾಸಿನಲ್ಲಿ ಬಹಳಷ್ಟು ಸ್ಟೇಬಲ್ ಇರುತ್ತೆ. ಯಾವುದೇ ರೀತಿಯಾದಂಥ ಅನಾವಶ್ಯಕವಾದಂಥ ಖರ್ಚುಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಹಣಕಾಸಿನ ಒಳಹರಿವು ಉತ್ತಮವಾಗಿದೆ, ಓಕೆನಾ? ಯಾವುದೇ ರೀತಿಯಲ್ಲಿ ತೊಂದರೆ ಅನ್ನೋದು ಇಲ್ಲ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಹಣಕಾಸಿನಲ್ಲಿ ಹೆಚ್ಚು ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಲಾಭಕರವಿದೆ, ಯಾವುದೇ ರೀತಿಯಲ್ಲೂ ಕೂಡ ತೊಂದರೆ ಅನ್ನೋದು ಇಲ್ಲ. ವಿದ್ಯಾರ್ಥಿಗಳಿಗೆ ಏನು ಒಂದು ವರ್ಷದಿಂದ ಬಹಳಷ್ಟು ಆ ಶ್ರಮವನ್ನು ಪಟ್ಟು ಇದು ಈ ಒಂದು ಉದ್ಯೋಗವನ್ನು ಪಡ್ಕೋಬೇಕು ಅಂತ ಇದ್ದವರಿಗೆ, ವಿದ್ಯಾರ್ಥಿಗಳಿಗೆ ಉದ್ಯೋಗ ಪ್ರಾಪ್ತಿಯಾಗುವಂತಹ ಸಾಧ್ಯತೆ ಇದೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿಯಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ವಿದೇಶದಲ್ಲಿ ವ್ಯಾ ವ್ಯಾಸಂಗವನ್ನು ಮಾಡ್ತಾ ಇರ್ತೀರಾ, ಆದರೂ ಕೂಡ ನಿಮಗೆ ಉದ್ಯೋಗ ಅನ್ನೋದು ಸಿಕ್ಕಿರೋದಿಲ್ಲ. ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿಯಾಗುವಂತಹ ಸಾಧ್ಯತೆ ಇದೆ. ಅದು ಒಂದು ಸರ್ಕಾರಿ ಸರ್ಕಾರಿ ಕೆಲಸಕ್ಕೆ ನೀವೇನು ಶ್ರಮವನ್ನು ಪಟ್ಟಿರ್ತೀರಲ್ಲ, ಅಥವಾ ನೀವೊಂದು ಪ್ರೈವೇಟ್ ಸೆಕ್ಟರ್ಗೆ ಏನು ಶ್ರಮವನ್ನು ಪಟ್ಟಿರ್ತಾರಲ್ಲ, ಆ ಶ್ರಮಕ್ಕೆ ತಕ್ಕಂತಹ ಒಂದು ಪ್ರತಿಫಲ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಕೌಟುಂಬಿಕ ಜೀವನ. ಸ್ವಲ್ಪ ಕೌಟುಂಬಿಕ ಜೀವನದಲ್ಲಿ ನೋಡಿದಾಗ ಸ್ವಲ್ಪ ಮಟ್ಟಿನಲ್ಲಿ ಕಲಹ ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ. ಸ್ವಲ್ಪ ಜಗಳ ಅಂದ್ರೆ ಅನಾವಶ್ಯಕವಾದಂತಹ ಬೇಡದೇ ಇರುವಂತಹ ವ್ಯಕ್ತಿಗಳು ಬಂದು ನಿಮ್ಮ ನಿಮ್ಮ ಮೇಲೆ ಅಥವಾ ಏನಂತಾರೆ ಹುಳಿ ಹಿಂಡೋದು ಅಂತ ಹೇಳ್ತಾರಲ್ಲ, ಆ ರೀತಿಯಲ್ಲಿ ಹುಳಿ ಹಿಂಡುವಂತಹ ಸಾಧ್ಯತೆಯು ಕೂಡ ಇದೆ. ಅಂಥವರ ಬಗ್ಗೆ ಸ್ವಲ್ಪ ಜಾಗೃತರಾಗಿರಿ. ಬೇರೆಯವರು ನಿಮ್ಮ ವಿಷಯದ ಬಗ್ಗೆ ಚರ್ಚೆ ಮಾಡೋದ್ರ ಚರ್ಚೆ ಏನಾದ್ರೂ ಮಾಡಿದ್ರೆ ಅವರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಅವರಿಂದನೇ ನಿಮಗೆ ಡೇಂಜರ್ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ನಿಮ್ಮ ವಿಷಯವನ್ನ ಇನ್ನೊಬ್ಬರೊಟ್ಟಿಗೆ ಚರ್ಚೆಯನ್ನ ಮಾಡಲಿಕ್ಕೆ ಹೋಗಬೇಡಿ, ಅದು ನಿಮ್ಮದು ಅದು ನಿಮಗೆ ಶ್ರೇಯಸ್ಕರ ಅಲ್ಲ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಆದಷ್ಟು ಸ್ವಲ್ಪ ಕೌ ಕುಟುಂಬದ ಜೊತೆಗೆ ಸ್ವಲ್ಪ ದೂರ ಪ್ರಯಾಣ ಬೇಡ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಆದಷ್ಟು ಆ ಪ್ರಯಾಣ ಅನ್ನೋದು ಬೇಡ, ಅವಶ್ಯಕವಿದ್ದರೆ ಮಾತ್ರ ಹೋಗಿ, ಅನವಶ್ಯಕವಾದಂಥ ದೂರ ಪ್ರಯಾಣ ಬೇಡ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಅವಿವಾಹಿತರಿಗೆ ವಿವಾಹ ಯೋಗಗಳು ಕೂಡಿಕೊಂಡು ಬರುವಂತಹ ಸಾಧ್ಯತೆ ಇದೆ. ಬಹಳಷ್ಟು ವರ್ಷಗಳಿಂದ ಕಂಕಣ ಬಲ ಕೂಡಿಕೊಂಡು ಬಂದಿರೋದಿಲ್ಲ, ಆದರೆ ಈ ತಿಂಗಳಿನಲ್ಲಿ ನಿಮಗೆ ಕಂಕಣ ಬಲ ಕೂಡಿಕೊಂಡು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮತ್ತು ನಿಮ್ಮ ನೀವು ಮಾಡುವಂತಹ ಕೆಲಸದಲ್ಲಿ ನೀವಿರ್ತಕ್ಕಂತಹ ಜೀವನ ಶೈಲಿ ನೆಮ್ಮದಿಯಾಗಿದೆ. ಶತ್ರುಗಳು ಕೂಡ ನಿಮ್ಮ ಬಗ್ಗೆ ಅಷ್ಟು ಕಾಳಜಿಯನ್ನು ವಹಿಸೋದಿಲ್ಲ, ಓಕೆನಾ? ಶತ್ರುಗಳ ಬಗ್ಗೆ ನೀವು ತಲೆ ತಲೆಯನ್ನ ಕೊಡೋದು ಬೇಡ ಆ ಕಡೆ, ಓಕೆನಾ? ನಿಮ್ಮ ಕೆಲಸವನ್ನ ನಿಮ್ಮ ಕಾಯಕವನ್ನ ಮಾಡ್ತಾ ಹೋಗಿ ನಿಮಗೆ ವಿಶೇಷವಾದಂತಹ ಲಾಭವನ್ನ ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ವ್ಯಾಪಾರಸ್ಥರಿಗೆ ನೋಡಿ, ವ್ಯಾಪಾರಸ್ಥರಿಗೆ ನೆಮ್ಮದಿದಾಯಕವಾದಂತಹ ಜೀವನ, ಅಧಿಕವಾದಂತಹ ಲಾಭ ಮತ್ತು ಬಹಳಷ್ಟು ಹಠದಿಂದ ಬಿಸ್ನೆಸ್ನ ಮಾಡ್ತೀರಾ, ಅದು ನಿಮಗೆ ಲಾಭವನ್ನು ತಂದುಕೊಡುವಂತಹ ಸಾಧ್ಯತೆ ಇದೆ. ನಿಮಗೆ ಕೆಲವೊಂದು ಹೀಯಾಳಿಸುವಂತಹ ಜನಗಳು ಇರ್ತಾರೆ, ಇವನು ವ್ಯಾಪಾರದಲ್ಲಿ ನಷ್ಟ ಹೊಂದ್ಬಿಡ್ತಾನೆ, ಇವನು ಹೋಗ್ಬಿಡ್ತಾನೆ ಅಂತ ನಿಮಗೆ ಯಾರು ಹೀಯಾಳಿಸಿರ್ತಾರಲ್ಲ ಅವರಿಗೆಲ್ಲರಿಗೂ ಕೂಡ ಒಂದು ಪ್ರತಿಯುತ್ತರ ಕೊಡುವಂತಹ ಒಂದು ಸಮಯ ಬಂದೇ ಬಿಡ್ತು. ಒಂದು ವರ್ಷದಲ್ಲಿ ಏನು ಶ್ರಮವನ್ನು ಮಾಡಿರ್ತೀರ ನೋಡಿ, ಆ ಶ್ರಮಕ್ಕೆ ತಕ್ಕಂತಹ ಪ್ರತಿಫಲ ಈ ತಿಂಗಳು ನಿಮಗೆ ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈ ಒಂದು ಫುಡ್ ಇಂಡಸ್ಟ್ರಿಗೆ ಸಂಬಂಧಪಟ್ಟವರೇ ಆಗಿರ್ಬೋದು, ಅಥವಾ ಈ ಒಂದು ಒಟ್ಟಾರೆಯಾಗಿ ಕೃಷಿ ಮಿತ್ರರೇ ಆಗಿರ್ಬೋದು, ಅಥವಾ ಒಂದು ಸಣ್ಣ ಪ್ರಮಾಣದಲ್ಲಿ ನೀವು ಒಂದು ಸ್ಟಾರ್ಟಪ್ಗಳನ್ನು ಮಾಡ್ತಾ ಇರ್ತೀರ ನೋಡಿ, ಅಂಥವ್ರಿಗೆ ಆಗಿರ್ಬೋದು. ಅಂಥವ್ರಿಗೆ ಸಾಕಷ್ಟು ರೀತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸಾಗುವಂಥ ಸಾಧ್ಯತೆ ಇದೆ. ಅದು ಒಂದು ಕಬ್ಬಿಣ ಕ್ಷೇತ್ರನೇ ಆಗಿರ್ಬೋದು, ಅಥವಾ ಫುಡ್ ಇಂಡಸ್ಟ್ರಿನೇ ಆಗಿರ್ಬೋದು, ಅಥವಾ ಮಸಾಲೆ ಪದಾರ್ಥಗಳ ವ್ಯಾಪಾರಸ್ಥರಿಗೆ ಆಗಿರ್ಬೋದು. ಅಂಥವರಿಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಪ್ರೇಮಿಗಳ ಜೀವನ. ನೋಡಿ, ನೀವು ತುಂಬ ಇಷ್ಟಪಡ್ತಾ ಇರೋರೊಟ್ಟಿಗೆ ಸ್ವಲ್ಪ ಬ್ರೇಕಪ್ಗಳಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಮೂರನೇ, ನಾನಾಗಲೇ ಹೇಳ್ದಂಗೆ ನಿಮಗೆ ಮೂರನೇ ವ್ಯಕ್ತಿಗಳ ಬಗ್ಗೆ ನಿಮ್ಮ ಬಗ್ಗೆ ಆಲೋಚನೆಯನ್ನ ಕೊಡ್ಲಿಕ್ಕೆ ಹೋಗಬೇಡಿ. ಅಥವಾ ನೀವೇನೇ ಒಂದು ಸಮಸ್ಯೆಯನ್ನ ಮಾಡಿಕೊಂಡ್ರು ಕೂಡ ನಿಮ್ಮಲ್ಲೇ ಕುಳಿತುಕೊಂಡು ಅದನ್ನ ಪರಿಹರಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ನೀವು ಪ್ರೇಮ ಜೀವನದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು, ಯಾಕೆಂದ್ರೆ ನಿಮ್ಮ ಬಾಂಧವ್ಯವನ್ನ ಮುರಿಲಿಕ್ಕೆ ಅಂತಾನೆ ಬರ್ತಾರೆ. ಅಥವಾ ಸ್ವಂತನೇ ನಿಮ್ಮ ತಂದೆನೇ ಮುರಿಬಹುದು, ಅಥವಾ ನಿಮ್ಮ ತಾಯಿನೇ ಆ ಒಂದು ಬಾಂಧವ್ಯವನ್ನ ಮುರಿಬಹುದು. ಅದು ಅವರ ಅದು ಅವರು ಒಳ್ಳೆಯ ಉದ್ದೇಶಕ್ಕೂ ಇರಬಹುದು, ಅಥವಾ ಅವರ ಒಂದು ಉದ್ದೇಶವೂ ಕೂಡ ಒಳ್ಳೆಯದು ಕೂಡ ಆಗಿರಬಹುದು. ಆ ರೀತಿಯಾದಂಥ ಒಂದು ಫಲಾನುಫಲಗಳು ಹೇಳ ಇರತಕ್ಕಂಥದ್ದು. ಆದಷ್ಟು ನಿಮ್ಮ ಬಾಂಧವ್ಯವನ್ನ ಗಟ್ಟಿಯಾಗಿ ಹಿಡ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಡಿ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ನಿಮ್ಮ ಒಂದು ಆರೋಗ್ಯದಲ್ಲಿ ನೋಡಿದಾಗ ನೋಡಿ, ಆರೋಗ್ಯದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭಕರವಿದೆ, ಯಾವುದೇ ರೀತಿಯಾದಂಥ ತೊಂದರೆ ಅನ್ನೋದು ಇಲ್ಲ. ಓಕೆನಾ? ಆರೋಗ್ಯದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವಿದೆ ಮತ್ತು ಆದಷ್ಟು ಸ್ವಲ್ಪ ನಿದ್ದೆಯನ್ನೇ ಹೆಚ್ಚಾಗಿ ಮಾಡೋ ಮಾಡೋದ್ರಿಂದ ಸ್ವಲ್ಪ ನಿಮಗೆ ಕಷ್ಟಕರ ಆಗಬಹುದು, ಸ್ವಲ್ಪ ಅದರಿಂದ ನಿಮಗೆ ತೊಂದರೆ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ ಮತ್ತು ಅಧಿಕವಾದಂತಹ ನಿದ್ದೆ ಮಾಡುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು. ಮೇಷರಾಶಿಯ ಸೆಪ್ಟೆಂಬರ್ ತಿಂಗಳ ಭವಿಷ್ಯ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಈ ಒಂದು ತಿಂಗಳಿನಲ್ಲಿ ನಿಮಗೆ ಸುಬ್ರಹ್ಮಣ್ಯನ ಆರಾಧನೆ ಮಾಡಿದ್ರೆ ನಿಮಗೆಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ಒಳ್ಳೆಯದಾಗ್ಲಿ. ಹರಿ ಓಂ.